Hi my beautiful viewers, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾವು ನಮ್ಮ ದೊಡ್ಡತ್ತೆ ಊರಲ್ಲಿ ಜಾತ್ರೆ ಇತ್ತು, ಸೊ ಹೋಗ್ತೀನಿ ಅಂತ ಹೇಳಿದ್ದೆ ನಾನು ಚಿಕ್ಕತ್ತೆ ಊರ್ ಜಾತ್ರೆಗೆ ಹೋದಾಗ, ಅದ್ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಸೊ ನೋಡಿ ಹೋಗಿದ್ವಿ. ಅವತ್ತಿನ ದಿನ ಎಲ್ಲ ಹೇಗಾಯ್ತು, ಪಾಪು ಯಾವ ರೀತಿ ಇದ್ದ ಅಂಡ್ ನಾನು ಯಾವ ರೀತಿ ರೆಡಿ ಆಗಿದ್ದೆ, ಯಾವ ಸೀರೆ ಹಾಕೊಂಡಿದ್ದೆ ಅಂಡ್ ದೇವ್ರ ಉತ್ಸವ ಎಲ್ಲ ಹೆಂಗ್ ನಡೀತು, ಎಷ್ಟು ಚೆನ್ನಾಗಿ ಜಾತ್ರೆನ ನಡೆಸ್ಕೊಟ್ರು, ಆ ಕುಣಿತ ದೇವರ ಒಂದು ದರ್ಶನ ಮಾಡೋದು ಎಲ್ಲ ತುಂಬಾ ಚೆನ್ನಾಗಿತ್ತು. ಪಾಪು ಹೇಗಿದ್ದ ಅಂಡ್ ನಾನು ಯಾವಾಗ್ಲೂ ಹೊರ್ಗಡೆ ಹೋದಾಗ ನನ್ಕಿಂತ ಜಾಸ್ತಿ ಪಾಪುನ ಎಲ್ರೂ ಎತ್ಕೊಳ್ತಾರೆ, ನನ್ಗೆ ಅಷ್ಟೊಂದೇನು ಸ್ಟ್ರೆಸ್ ಆಗೋದಿಲ್ಲ. ನೋಡಿ ಯಾರೆಲ್ಲ ಬಂದಿದ್ರು, ಯಾವ ರೀತಿ ಜಾತ್ರೆ ಆಯ್ತು ಅಂತ ಫುಲ್ ಡೀಟೈಲ್ ಆಗಿ ನಾನು ಮುಂದೆ ವ್ಲಾಗ್ ಅಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೀವು ಸ್ಕಿಪ್ ಮಾಡಿದ್ರೆ ವಿಡಿಯೋನ ನಿಜವಾಗ್ಲೂ ನೀವೇ ಮಿಸ್ ಮಾಡ್ಕೊಳ್ತೀರಾ. ಎಷ್ಟೊಂದು ದೇವ್ರುಗಳಿಗೆ ಅಲಂಕಾರ ಹೇಗ್ ಮಾಡಿದ್ರು, ಯಾವ ರೀತಿ ಇತ್ತು ಅಂತ ಎಲ್ಲ ನಾನು ತೋರಿಸ್ಕೊಡ್ತೀನಿ. ಬನ್ನಿ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ. ನಾವು ಹೋಗಿದ್ದು ಮಂಗಳವಾರ ನೈಟ್ ಹೋಗಿದ್ವಿ ಜಾತ್ರೆಗೆ, ಬುಧವಾರ ಡೇ ಇತ್ತು. ಅವತ್ತೊಂದು ನೈಟ್ ಉತ್ಸವ ಎಲ್ಲ ತುಂಬಾ ಸೂಪರ್ ಆಗಿರುತ್ತೆ. ನಾನೇ ಮಿಸ್ ಮಾಡ್ಕೊಂಡೆ because ಪಾಪು ಇದ್ದ ಅಲ್ವಾ, ಒಂದ್ ಸ್ವಲ್ಪ ಗೋಳಿಕೊಳ್ತಾ ಇದ್ದ, ನಂಗೂ ಸ್ಟ್ರೈನ್ ಆಗ್ಬಿಟ್ಟಿತ್ತು ಜರ್ನಿ ಮಾಡಿ. ಒನ್ ಅವರ್ ಹತ್ರ ಆಗುತ್ತೆ ನಾವು ನಮ್ಮೂರಿಂದ ಹೋಗೋದಕ್ಕೆ. ನೈಟ್ ಎಲ್ಲ ತುಂಬಾ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ, ಹತ್ರ ಹೋಗಕ್ಕಾಗ್ಲಿಲ್ಲ ಪಾಪು ಇದ್ದ ಅಂತ. ಲೋಯಿ ಅವರು ಪಾಪುನ ಎತ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ದೇವ್ರುಗಳಿಗೆ. ನಾನು ಮದ್ವೆ ಆದ ಹೊಸ್ತ್ರಲ್ಲಿ ಫಸ್ಟ್ ಹೊಸ ಜೋಡಿಗಳಲ್ವಾ ನಾವ್ ಅವಾಗ ಅವಾಗ ಹೋಗಿದ್ದೆ. ಅದಾದ್ಮೇಲೆ ನೆಕ್ಸ್ಟ್ ಇಯರ್ ಅಲ್ಲಿ ಪ್ರೆಗ್ನೆಂಟ್ ಆಗಿದ್ದೆ. ಸೊ ಜಾತ್ರೆಗೆ ಹೋಗಕ್ಕಾಗ್ಲಿಲ್ಲ, ಮಿಸ್ ಮಾಡ್ಕೊಂಡೆ ಅಂತಾನೆ ಹೇಳ್ಬೋದು. ಈ ವರ್ಷ ಪಾಪು ಇದ್ದ, ಅದೇ ಒಂಥರ ಸ್ಪೆಷಲ್. ಲಾಸ್ಟ್ ಇಯರ್ ಬರಕ್ಕಾಗಿರ್ಲಿಲ್ಲ. ನೋಡಿ ಎಷ್ಟ್ ಚೆನ್ನಾಗಿ ವಾಲ್ಗದ್ದ ಎಲ್ಲ ಸೌಂಡ್ ತುಂಬಾ ಚೆನ್ನಾಗಿ ಕೇಳಿಸ್ತಾ ಇತ್ತು. ನಾನು ಮುಂದೆ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ದೇವ್ರುಗಳನ್ನೆಲ್ಲ ತಲೆ ಮೇಲೆಲ್ಲ ನೀಟಾಗಿ ಹೊತ್ಕೊಂಡು ಎಲ್ಲ ಫುಲ್ ಮೆರವಣಿಗೆ ಬರ್ತಾ ಇದ್ರು. ಅಂಡ್ ಎಡೆ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಪ್ರತಿಯೊಬ್ಬರನ್ನು ಕರ್ಕೊಂಡು ದೇವ್ರು ಮೆರವಣಿಗೆ ಹೋಗ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಹೋಗಿದ್ದಾಗ ಫುಲ್ ನೈಟ್ ಎಲ್ಲ ನೋಡಿದ್ದೆ, ತ್ರೀ ಓ ಕ್ಲಾಕ್ ಮೇಲೆಲ್ಲ ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನದ ಹತ್ರ ಎಲ್ಲ. ಈ ವರ್ಷ ಹೋಗಕ್ಕಾಗ್ಲಿಲ್ಲ, ಈ ವರ್ಷ ಹೋಗೋಣ ಅನ್ಕೊಂಡಿದ್ದೆ. ಪಾಪು ಇದ್ದ, ಮಲ್ಕೊಂಡ್ವಿ ಬೇಗ, ನಂಗೂ ಫುಲ್ ಸುಸ್ತಾದಂಗಾಗಿತ್ತು ಅಂತ. ನೋಡಿ ಪಾಪು ಎಷ್ಟ್ ಚೆನ್ನಾಗಿ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ತುಂಬಾ ಅಂದ್ರೆ ತುಂಬಾ ಎಲ್ರು ಚೆನ್ನಾಗಿ ಜನ ಬಂದ್ರು. ಇವ್ರು ನಮ್ಮ ಇನ್ನೊಬ್ರು ಅತ್ತಿಗೆ ಅವರ ಪಾಪು ಲಾಸಿ ಅಂತ ಕ್ಯೂಟ್ ಆಗಿದ್ದಾಳೆ. ಅಂಡ್ ಅವತ್ತು ನಾವು ಮಾರ್ನಿಂಗ್ ಬೇಗನೆ ಎದ್ದಿದ್ವಿ, ಪಾಪು ಎದ್ದಿದ್ದ. ಅವ್ನ್ ಇವಾಗೆಲ್ಲ ಅವನು ಸಿಕ್ಸ್ ತರ್ಟಿ ಸಿಕ್ಸ್ ಫಿಫ್ಟೀನ್ ಅಷ್ಟರಲ್ಲೇ ಎದ್ದು ಬಿಡ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಸನ್ರೈಸ್ ಕಾಣಿಸ್ತಾ ಇತ್ತು ಅಂತ. ಫುಲ್ ಕೂಲ್ ಆಗಿ ವೆದರ್ ಎಲ್ಲ ಇತ್ತು. ಲೋಯಿ ಅವರು ನಾನು ಮೇಲ್ಗಡೆ ಒಂದು ಎಕ್ಸ್ಟ್ರಾ ರೂಮ್ ಇದೆಯಲ್ಲ ಅಲ್ಲೇನೆ ಉಳ್ಕೊಂಡಿದ್ವಿ. ನೈಟ್ ಬೇಗ ಚೆನ್ನಾಗಿ ನಿದ್ದೆ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಯಾವಾಗ್ಲೂ ಕ್ಲಿಪ್ಪಿಂಗ್ಸ್ ಅಲ್ಲಿ ಇರೋದಿಲ್ಲ, ಜಾಸ್ತಿ ಎಲ್ಲ ವಿಡಿಯೋ ಮಾಡ್ಕೊಳ್ತಿರ್ತೀನಿ. ಸೊ ಲೋಯಿ ಅವ್ರಿಗೆ ನನ್ನ ವಿಡಿಯೋ ಮಾಡಿ ಸೇರಿಸಿ ಅಂತ ಫೋನ್ ಕೊಟ್ಟಿದ್ದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ, ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೋಟೋಸ್ ಕೂಡ ಸಖತ್ತಾಗಿ ಬರುತ್ತೆ, ನಾನೇ ತಗೊಳಕ್ ಆಗ್ಲಿಲ್ಲ. ಹಂಗೇನೆ ಜಸ್ಟ್ ಎಲ್ರೂ ಟೆರೆಸ್ ಮೇಲೆ ಮಲಗಿದ್ವಿ. ಅದೇ ಹಿಂದಿನ ದಿನ ನೈಟ್ ಎಲ್ರು ಟೆರೆಸ್ ಮೇಲೆ ಊಟ ಎಲ್ಲ ಮಾಡಿದ್ವಿ. ತುಂಬಾ ವೆರೈಟೀಸ್ ಎಲ್ಲ ಅಡ್ಗೆ ಎಲ್ಲ ಮಾಡಿದ್ವಿ. ನಾನು ಕ್ಲಿಪ್ಪಿಂಗ್ಸ್ ಅವಾಗಿನ ಬಂದಿದ್ನಲ್ವಾ, ತಗೊಂಡ್ರೆ ಯಾವ ಏನೋ ಒಂಥರ ಅನ್ಸುತ್ತೆ ಅನ್ಕೊಂಡು ತಗೊಂಡಿರ್ಲಿಲ್ಲ ನೈಟ್.
ತುಂಬಾ ಚೆನ್ನಾಗಿತ್ತು ಹಬ್ಬ. ಕಡುಬು ಪಲ್ಯ, ಚಿರೋಟಿ, ಪಾಯಸ ಪ್ರತಿಯೊಂದನ್ನು ಮಾಡಿದ್ರು, ಹಪ್ಳ ಎಲ್ಲಾನು, ಅನ್ನ ಸಾಂಬಾರೆಲ್ಲ. ನೋಡಿ ಕೆಳಗೆಲ್ಲ ಬಂದ್ವಿ. ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ದೊಡ್ಡತ್ತೆ ಎಲ್ಲ ಪಾಪನ ಎತ್ಕೊಂಡಿದ್ರು. ಸಖತ್ ಜನ, ತುಂಬಾ ಜನ. ಎಲ್ರೂನು ಮೂರ್ ಗಂಟೆಗೆ ಎದ್ದು ಹೋಗಿ ದೇವಸ್ಥಾನ ಹತ್ರ ಎಲ್ಲ ನೋಡ್ಕೊಂಡ್ ಬಂದ್ರಂತೆ. ನಮ್ಮ ಮಾವ ಏನೋ ಹೇಳ್ತಾ ಇದ್ರು, ಎತ್ಕೊಂಡ್ರೆ ಕುಣಿತಾ ಇದ್ದ ಅವನು ಜಸ್ವಿತ್ ಅಂತ. ನೋಡಿ ಹೆಂಗ್ ಬೇಕ್ ಹಂಗೆ ಮಲ್ಕೊಂಡ್ಲು ಎಲ್ಲ ಪಾಪ. ಅವ್ರನ್ನೆಲ್ಲ ಕೆವಿರನ್ನ ಅವ್ರ ಮಕ್ಳು ಎಲ್ರು ಎಬ್ರಿಸ್ತಾ ಇದ್ರು, ಎದ್ದೇಳ್ರೆ ಟೈಮ್ ಆಯ್ತು, ನಾವ್ ಎದ್ದು ಮಲ್ಕೊಂಡಿದಾರೆ ಅಂತ. ನೋಡಿ ನಮ್ಮ ಅಂಕಲ್ ಎಲ್ಲ ಅವ್ರ ಮಕ್ಳನ್ನೆಲ್ಲ ಎತ್ಕೊಂಡಿದ್ದಾರೆ, ಫುಲ್ ಎಲ್ರು ನಿಂತ ಹೊಡಿತಾ ಇದ್ರು. ಆ ಪಾಪು ಅವರ ಪಪ್ಪನ ಜೊತೆ ನೋಡಿ ಹೆಂಗ್ ಆಟ ಆಡ್ತಾನೆ, ಫುಲ್ ಶೆಕೆ ಇವಾಗ. ಅವ್ನು ಇನ್ನೂ ಮಂಡೆ ತಗ್ಸಿಲ್ಲ, ಅಂದ್ರೆ ಕೂದ್ಲು ಮುಡಿ ಕೊಟ್ಟಿಲ್ಲ. ಸೊ ನೇನ್ ಕೊಡ್ಬೇಕು ಅನ್ಕೊಳ್ತಿದೀವಿ, ನೈನ್ ರನ್ನಿಂಗ್ ಅಲ್ವಾ, ಕಂಪ್ಲೀಟ್ ಆಗೋ ಹೊತ್ತಿಗೆ. ನೋಡಿ ಅವ್ರ ಅಪ್ಪನ ಜೊತೆ ಎಷ್ಟು ಮುದ್ ಮುದ್ದಾಗ್ ಆಟ ಆಡ್ತಾ ಇದ್ದಾನೆ. ಇವಾಗಂತೂ ಸುಮ್ನೆ ಇರೋದೇ ಇಲ್ಲ, ಗುದ್ದೋ ತರದ್ದೆಲ್ಲ ಮಾಡ್ತಾನೆ. ನನಗೆ ಮೂಗಿಗೆಲ್ಲ ಹೇಟ್ ಮಾಡ್ತಾನೆ, ಪರ್ಚೋ ತರದ್ದೆಲ್ಲ ಮಾಡ್ತಾನೆ ಆಟ ಫುಲ್ ಅಂತೆಲ್ಲ ಮಾತಾಡ್ತಿರ್ತಾನೆ ಕ್ಯೂಟ್ ಆಗಿ. ನೋಡಿ ಲೋಯಿ ಅವರು ಮಾತಾಡಿಸ್ತಾ ಇದಾರೆ ಪಾಪುನ.
ಓನು ಓನು ಕಂದ.
ಮೋಕ್ಷಿತ್,
ಹ್ಞೂ.
ಕಿಸ್ ಕೊಡೋ ಪಪ್ಪಗೆ, ಪಪ್ಪಿ ಕೊಡೋ, ಮುತ್ತ ಕೊಡೋ, ಮುತ್ತ
ಪಪ್ಪಿ ಪಪ್ಪಿ ಕೊಡು, ಪಪ್ಪಿ ಕೊಡು ಮನೆ, ಪಪ್ಪಿ ಕೊಡು, ಪಪ್ಪಿ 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 ಕೊಡ ಪಪ್ಪಿ.
ಮುತ್ತ ಕೊಡೋ, ಮುತ್ತ ಮುತ್ತ ಕೊಡಿ, ಮುತ್ತ ಕೊಡಿ. ನಿದ್ದೆ ಕಣ್ಣು.
ಅದಾದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಮಾವಿನಕಾಯಿ ಚಿತ್ರಾನ್ನ ಮತ್ತೆ ಉಪ್ಪಿನಕಾಯಿ ಹಾಕೊಂಡಿದ್ದೀನಿ ತಿಂಡಿ ಮಾಡೋದು, ತುಂಬಾ ಟೇಸ್ಟ್ ಇತ್ತು. ಅದಾದ್ಮೇಲೆ ಟ್ವೆಲ್ ತರ್ಟಿಯಿಂದ ಟ್ವೆಲ್ ಓ ಕ್ಲಾಕ್ ಎಲ್ಲ ಸಿಡಿ ನಡೆಯುತ್ತೆ ಅಂತ ಹೇಳಿದ್ರು. ನಾವೆಲ್ಲ ಹೊರಟಾಗ ತುಂಬಾ ಟೈಮ್ ಆಗ್ಬಿಟ್ಟಿತ್ತು. ಅಂದ್ರೆ ಬೇಗನೆ ಸಿಡಿ ಮಾಡಿದ್ರು, ನಮ್ಗೆ ಹೋದಾಗ ಸಿಗ್ಲೇ ಇಲ್ಲ. ನೋಡಿ ನಾನು ಹೇರ್ ವಾಶ್ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಫುಲ್ ಸೀರೆ ಎಲ್ಲ ಉಟ್ಕೊಂಡ್ಬಿಟ್ಟಿದ್ದೆ. ಈ ಸೀರೆ ಬಂದ್ಬಿಟ್ಟು ನಮ್ಮ ಅಪ್ಪಾಜಿ ಅವ್ರ ತಂಗಿ ಅತ್ತೆ ಅವ್ರ ಮನೆಗೆ ಹೋಗ್ ಹೋಗ್ತೀವಲ್ವ ಹೊಸ ಜೋಡಿ ಟೈಮಲ್ಲಿ, ಅವಾಗ ತಗೊಳ್ಳೋದಕ್ಕೆ ಅಂತ ಹೇಳಿ ನಾನು ನಮ್ಮ ಮದ್ವೆ ಶಾಪಿಂಗ್ ಅಲ್ಲೇ ಸ್ಯಾರಿ ತಗೊಂಡಿದ್ದೆ. ಅವಾಗ್ಲೇ ಅಡ್ವಾನ್ಸ್ ಆಗಿ ಕೊಡ್ಸ್ಬಿಟ್ಟಿದ್ರು. ತುಂಬಾ ಜನಕ್ಕೆ ಇಷ್ಟ ಈ ಕಾಂಬಿನೇಷನ್ ಸ್ಯಾರಿ, ಒಂಥರ ಪರ್ಪಲ್ ಬ್ಲ್ಯಾಕ್ ಪರ್ಪಲ್ ಇಷ್ಟಲ್ಲಿ ಪಿಂಕ್. ನೋಡಿ ಹೇರ್ ವಾಶ್ ಎಲ್ಲ ಮಾಡ್ಕೊಂಡು ಫೈನಲಿ ಹೇರ್ ಎಲ್ಲ ಡ್ರೈ ಮಾಡ್ಕೊಂತಾ ಇದೀನಿ. ನಮ್ಮ ಅತ್ತಿಗೆ ಅವರು ಎಲ್ರು ಲೋಯಿ ಅವರೆಲ್ಲ ಹೊರಟಿದ್ರು. ಪಾಪುಗೆ orange colour and black colour jeans ಹಾಕಿದ್ದೆ, ಚೆನ್ನಾಗ್ ಕಾಣಿಸ್ತಾ ಇತ್ತು. ಎಲ್ರು ರೆಡಿ ಆಗ್ತಾ ಇದ್ವಿ. ನಾನು ಸಿಂಪಲ್ ಆಗಿ ರೆಡಿ ಆಗಿದ್ದೆ. ಏನೋ ಒಂಥರ ಎಷ್ಟು ಚೆನ್ನಾಗಿ ಸೂಟ್ ಆಯ್ತು. ನೋಡಿ ಇವರು ನಮ್ಮ ದೀಪ ಅಂತ ಅದಕ್ಕೆ ಎಲ್ರು ನಾವ್ ಅದಕ್ಕೆ ಬೇರೆ ಆಗ್ಬೇಕು, ಇವರು ಮಮತಾ ಅಂತ ರೇಗಿಸ್ತಾ ಇದ್ರು ನನಗೆ. ನನ್ಗೆ ತುಂಬಾ ಒಂಥರ ಕ್ಲೋಸ್ ಆಗಿ ಎಲ್ಲರೂ ಮಾತಾಡಿಸ್ತಾರೆ, ಅನ್ಕಂಫರ್ಟಬಲ್ ಅನ್ಸೋದಲ್ಲ, ಕಂಫರ್ಟ್ ಆಗಿರ್ತೀನಿ ಎಲ್ಲೋದ್ರುನು. ಚೆನ್ನಾಗಿ ಮಾತಾಡ್ಸೋದು, ಏನಾದ್ರು ಬೇಕಾದ್ರೆ ಎಲ್ರು ಹೆಲ್ಪ್ ಮಾಡ್ತಾರೆ, ಕೇಳ್ದಾಗ ಕೊಡ್ತಾರೆ. ಫೈನಲಿ ನೋಡಿ ನಾನು ಈ ರೀತಿ ರೆಡಿ ಆಗಿದ್ದೆ. ನನ್ಗೆ ಸ್ಯಾರಿಗೆ ಆಕ್ಚುಲಿ ಜಡೆ ಹಾಕೊಂಡ್ರೇನೆ ಇಷ್ಟ, ಎಸ್ಪೆಷಲಿ ನಾಲ್ಕು ಕಾಲಿನ ಜಡೆ ತುಂಬಾನೇ ತುಂಬಾ ಇಷ್ಟ. ನೋಡಿ ಹಾಕಿಸ್ಕೊಂಡಿದ್ದೆ ನಾನು, ಆ ನಮ್ಮತ್ತೆ ಹಾಕಿದ್ರು. ಆ ತುಂಬಾ ಚೆನ್ನಾಗಿ ಆರಾಮಾಗಿ ಅನ್ನಿಸ್ತಾ ಇತ್ತು. ನೋಡಿ ನಮ್ಮ ಅತ್ತಿಗೆ ಅಂಕಲ್ ಮಕ್ಳನ್ನ ಎಲ್ರು ಎತ್ಕೊಂಡಿದ್ದಾರೆ. ನಮ್ ಪಾಪು ಹೋಳ್ದು ರಿಬ್ಬನ್ ಎಲ್ಲ ಕೀಳ್ತಾ ಇದ್ದ, ಸುಮ್ನೆ ಇರ್ತಾನೆ ಇರಲಿಲ್ಲ. ಪಾಪಕ್ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದ ಅವತ್ತು. ಆರೆಂಜ್ ಕಲರ್ ಅದು ಹೊಸದಾಗಿ ಹಾಕಿದ್ದೆ ಶರ್ಟ್ ಹೊಸದಿತ್ತು ಅಂತ. ಇವಾಗ ಎಲ್ಲಾರು ಹೊರಗಡೆ ಹೋದ್ರೆ ಫುಲ್ ಎಲ್ಲ ಹೊಸ ಡ್ರೆಸ್ಗಳನ್ನೇ ತಗೊಂಡ್ ಹೋಗ್ತೀವಿ. ಇವ್ರು ನಂಗೆ ಆಂಟಿ ಆಗ್ಬೇಕು, ಅವ್ರ ಮಗ್ಳು. ಫುಲ್ ಅಂದ್ರೆ ಫುಲ್ ಸೈಲೆಂಟ್ ಆಗಿ ಮಲ್ಕೊಂಡ್ಬಿಟ್ಟಿದ್ಲಂತೆ ಈ ಸತಿ. ಅವತ್ತು ಚಿಕ್ಕತ್ತೆ ಊರ್ ಜಾತ್ರೆಯಲ್ಲಿ ಸುಮ್ನೆ ಇರ್ತಾನೆ ಇರ್ಲಿಲ್ಲ ಪಾಪು. ನನ್ ಸರ ಎಲ್ಲ ಇಟ್ಕೊಂಡು ಎಳಿತಾ ಇದ್ದ, ಸುಮ್ನೆ ಇರ್ತಾ ಇರ್ಲಿಲ್ಲ. ನಮ್ಮ ಅತ್ತಿಗೆ ಎಲ್ರು ಎತ್ಕೊಂಡಿದ್ರು. ಅದಕ್ಕೆ ಮಗಳು ಅವಳು ಋತು ಅಂತ. ನಾನು ಯಾವ ವ್ಲಾಗಲ್ಲೆಲ್ಲ ನನ್ನನ್ನು ವಿಡಿಯೋ ಮಾಡು ಅಂತ ಫೋನ್ ಕೊಟ್ಟಿದ್ದೆ. ಫೈನಲಿ ಟ್ವೆಲ್ ತರ್ಟಿಗೆ ಹೋಗಿದ್ವಿ ದೇವಸ್ಥಾನದ ಹತ್ರ. ನೋಡಿ ಇಷ್ಟು ಚೆನ್ನಾಗಿ ದೊಡ್ಡದು ಆ ಏನು ಬೇವಿನ ಮರ ಇದೆ ಅಂತ ಇಲ್ಲಿ. ನಾವ್ ಆಗೋಷ್ಟರಲ್ಲಿ ಸಿಡಿ ಎಲ್ಲ ಹಾಕ್ಬಿಟ್ಟಿತ್ತು, ನೋಡಕ್ ಸಿಗ್ಲೇ ಇಲ್ಲ. ನಮ್ಮ ಅಂಕಲ್ ಎಲ್ರು ನಿಂತಿದ್ವಿ. ಅಂಡ್ ಕಬ್ಬಿನ ಹಾಲು ಎಲ್ಲಾನು ಮಾರ್ತಾ ಇದ್ರು, ಐಸ್ ಕ್ರೀಮ್ ಎಲ್ಲ. ನಾನು ಹಂಗೆ ಜಸ್ಟ್ ನಿಂತ್ಕೊಂಡು ನೋಡ್ತಾ ಇದ್ದೆ. ತುಂಬಾ ಚೆನ್ನಾಗಿ ಆಯ್ತು ಅವತ್ತು ಒಂಥರ ಜಾತ್ರೆ. ನೆಕ್ಸ್ಟ್ ಹಾಕ್ತೀನಿ ನಾನು ಯಾವ ರೀತಿ ಅಂತ. ನೋಡಿ ಇವ್ರಿಗೆಲ್ಲ ನಮ್ಮ ಪಾಪುನ ಎತ್ಕೊಳ್ಳೋಕ್ ತುಂಬಾ ಇಷ್ಟ. ಇನ್ನು ಚಿಕ್ಕವನಲ್ವಾ, ಫುಲ್ ಖುಷಿ ಪಡ್ತಾರೆ. ನೋಡಿ ಒಂದೇ ಸಮಕ್ಕೆ ಬೆಳಿಗ್ಗೆ ನೈಟ್ ಇಂದನೂ ದೇವ್ರನ್ನೆಲ್ಲ ಎತ್ಕೊಂಡು ಆ ಪಾಪು ಡ್ಯಾನ್ಸ್ ಅಂದ್ರೆ ಮೀನ್ಸ್ ದೇವ್ರು ಬಂದಿರುತ್ತಲ್ವಾ, ಕುಣಿತಾ ಇರ್ತಾರೆ. ಅಂಡ್ ಅಲ್ಲಿ ಚಾಮುಂಡಿ ದೇವ್ರು ನೋಡಿ ಫುಲ್ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಕೈಗೆಲ್ಲ ನಾಲ್ಕ್ ನಾಲ್ಕ್ ಐದೈದು ಬೆಳ್ಳಿ ಬಳೆ ತರದ್ದು ಉಂಗುರಗಳು ತುಂಬಾ ಚೆನ್ನಾಗಿ ಎಲ್ಲ ಹಾಕೊಂಡು ಡ್ಯಾನ್ಸ್ ಮಾಡೋ ತರ ಅಂದ್ರೆ ದೇವ್ರು ಕುಣಿತಾ ಇತ್ತು. ನೋಡಕ್ ಸಖತ್ ಚೆನ್ನಾಗಿತ್ತು. ನಾವ್ ಒಂದ್ ಕಡೆ ಕೂತಿದ್ವಿ. ತುಂಬಾ ಬಿಸಿಲು ಅಂದ್ರೆ ತುಂಬಾ ಬಿಸಿಲಿತ್ತು ಅಲ್ಲಿ. ಅಯ್ಯೋ ಎಷ್ಟು ಅಂದ್ರೆ ಹೇಳ್ಬಾರ್ದು ಅಷ್ಟು. ಕಾಲಿಟ್ರೆ ಫುಲ್ ಬೆಂಕಿ ಮೇಲೆ ನಡ್ದಂಗ್ ಆಗಿರೋದು. ನೋಡಿ ಎಷ್ಟು ಚೆನ್ನಾಗಿ ದೇವ್ರು ಎಲ್ಲಾರ್ ಕಡೆನೂ ಬಂದು ಆಶೀರ್ವಾದ ಮಾಡ್ತಾ ಇತ್ತು. ನೋಡಕ್ ಎರಡ್ ಕಣ್ಣು ಸಾಲ್ತಾ ಇರ್ಲಿಲ್ಲ. ಅಲ್ಲಿ ಬೇವಿನ ಮರ ಮತ್ತೆ ಇನ್ನೊಂದು ಆ ವೈಟ್ ಕಲರ್ ಹೂವೆಲ್ಲ ಬಿಡುತ್ತಲ್ವಾ, ಆ ರೀತಿ ಮರ ಎಲ್ಲ ಇರೋದ್ರಿಂದ ಸ್ವಲ್ಪ ಜನಗಳಿಗೆ ಅನುಕೂಲ ಆಯ್ತು ಕುತ್ಕೊಳ್ಳೋಕೆ ಅಂಡ್ ಸೈಡ್ ಅಲ್ಲಿ ನಿಂತ್ಕೊಳ್ಳೋದಕ್ಕೆ. ನೋಡಿ ನಾನು ಒರಿಜಿನಲ್ ಕ್ಲಿಪ್ಪಿಂಗ್ಸ್ ವಾಯ್ಸ್ ಎಲ್ಲಾನು ಈಗ ನೆಕ್ಸ್ಟ್ ಹಾಕ್ತೀನಿ. ಆ ತುಂಬಾ ಚೆನ್ನಾಗಿ ಬಾರಿಸ್ತಾ ಇದ್ರು ಎಲ್ಲ ವಾದ್ಯದವರು. ನೋಡಿ ನೆಕ್ಸ್ಟ್ ಹಾಕ್ತೀನಿ ನಾನು. ನೋಡಿ ಎಲ್ಲರೂ ನಾವು ಒಂದೇ ಕಡೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಆ ಇವನು ಇನ್ನೊಬ್ಬ ಅತ್ತಿಗೆ ಮಗ ಜಶ್ವಿತ್ ಅಂತ, ನಮ್ಮ ಪಾಪುಗಿಂತ ಒಂದ್ ಸಿಕ್ಸ್ ಮಂತ್ಸ್ ದೊಡ್ಡವನು. ಅಂದ್ರೆ ನಮ್ಮ ದೊಡ್ಡತ್ತೆಗೆ ಟ್ವಿನ್ಸ್ ಮಕ್ಳು ಹೆಣ್ಮಕ್ಳಿದಾರೆ. ಅಂಡ್ ಇನ್ನೊಬ್ರು ಅಣ್ಣ ಇದಾರೆ, ಮೀನ್ಸ್ ನಂಗೆ ಭಾವ ಆಗ್ಬೇಕು ಅವರು. ನೋಡಿ ಪಾಪು ಆರಾಮಾಗಿ ಇದ್ದ, ಆಟ ಮಾಡ್ತಾ ಇರ್ಲಿಲ್ಲ. ಆ ತುಂಬಾ ಚೆನ್ನಾಗಿ ಆಯ್ತು. ಅದೊಂದು ಪುಟ್ಟ ತೇರು ಆಕ್ಚುಲಿ. ನಾನು ಬೇರೆ ಕಡೆ ಎಲ್ಲ ನೋಡೇ ಇಲ್ಲ ಇಷ್ಟು ಚಿಕ್ಕ ತೇರ್ನ, ಇದೇ ಫಸ್ಟ್ ನೋಡಿದ್ದು. ನಾವು ದೇವಸ್ಥಾನದ ಇನಾಗ್ರೇಷನ್ಗೂ ಸಹ ಹೋಗಿದ್ವಿ ಎಲ್ರು, ಮದ್ವೆ ಆದ ಹೊಸ್ತ್ರಲ್ಲಿ ಮಾಡಿದ್ದು. ನೋಡಿ, ಇದೇ ಕರಿಯಮ್ಮ ದೇವಸ್ಥಾನ ಅಂತ. ರೀಸೆಂಟ್ ಆಗಿ ಒಂದು ಟೂ ಇಯರ್ಸ್ ಆಗಿದೆ ಅಂತ ಅನ್ಕೊಳ್ತೀನಿ. ನಾವು ಹೋಗಿದ್ವಿ ಇನಾಗ್ರೇಷನ್ಗೆ. ನೋಡಿ, ಇವಾಗ ದೇವ್ರನ್ನ, ಕರಿಯಮ್ಮ ದೇವ್ರನ್ನ ಆ ತೇರೊಳಗೆ ಕೂರಿಸ್ತಾ ಇದ್ದಾರೆ. ಎಷ್ಟು ಚಿಕ್ಕ ತೇರು ಅಂದ್ರೆ ಫುಲ್ ಚಿಕ್ಕ ತೇರು, ಅದು ರೆಡಿಮೇಡ್ ಅಂತ ಅನ್ಸುತ್ತೆ ಹೇಳಿ ಮಾಡಿಸ್ಕೊಂಡಿರೋದು. ಸಿಡಿ ಎಲ್ಲ ನೋಡಕ್ ಸಿಗ್ಲೇ ಇಲ್ಲ ನಮ್ಗೆ. ಅಂಡ್ ಆ ಕ್ಲಿಪ್ಪಿಂಗ್ಸ್ ನೋಡೋಣ ಅಂದ್ರೆ ಸಿಡಿ ಕಂಬದನ್ನೇ ಬಿಚ್ಚಿಟ್ಟಿಟ್ಬಿಟ್ಟಿದ್ರು, because ತೇರೆಲ್ಲ ಬರುತ್ತಲ್ವಾ, ಹಂಗಾಗಿ. ನಾನು ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಮಾತ್ರ ತಗೊಂಡೆ. ಆ, ಎಲ್ಲ ತುಂಬಾ ಚೆನ್ನಾಗಿ ಆಯ್ತು. ಅಂಡ್ ಪೇಪರ್ಸ್ ಎಲ್ಲ ಬ್ಲಾಸ್ಟ್ ಮಾಡ್ತಾ ಇದ್ರು ಮಿಂಚಿನ ತರದ್ದು. ತುಂಬಾ ಜನ ಎಲ್ಲ ಕೂಗಾಡ್ತಾ ಇದ್ರು. ನಾನು ನೆಕ್ಸ್ಟ್ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ತೀನಿ, ಒರಿಜಿನಲ್ ವಾಯ್ಸ್. ನಮ್ಮ ಭಾವ ಎಲ್ರು ದೇವ್ರನ್ನೆಲ್ಲ ಎತ್ಕೊಂಡಿದ್ರಲ್ಲ, ದೇವ್ರನ್ನೆಲ್ಲ ಕೂರಿಸ್ತಾ ಇದ್ದಾರೆ. ಅಂಡ್ ಚಾಮ್ ದೇವ್ರು ಚೆನ್ನಾಗ್ ಕುಣಿತಾ ಇತ್ತು ನೋಡಿ. ನಾನು ನೆಕ್ಸ್ಟ್ ಹಾಕ್ತೀನಿ. ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿತ್ತು ನೋಡೋದಿಕ್ಕೆ. ಎಷ್ಟು ಚೆನ್ನಾಗಿತ್ತು ಏನೋ ಒಂದು ಹಾಕ್ತೀನಿ ನೋಡಿ. ಆ ನಿಜವಾಗ್ಲೂ ನಾನು ಬೇರೆ ಕಡೆ ಎಲ್ಲ ಈ ರೀತಿ ನೋಡೇ ಇಲ್ಲ ಚಾಮ್ ದೇವ್ರು ಕುಣಿಯೋದನ್ನ. ಆ, ನೋಡಿ ಹಾಕ್ತೀನಿ ನಾನು. ಆ, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ಅಂತ ನೋಡಿ ಇವಾಗ.
ಅಲ್ಲಿ ಏನೇನೋ ಸೌಂಡ್ ಮಾಡ್ಕೊಂಡು ಏನೋ ಹೇಳ್ತಾ ಇದ್ರು ಚಾಮುಂಡಿ ಅವ್ರಿಗೆ. ಅದು ನೆಕ್ಸ್ಟ್ ಅದೇ ತರ ತಾಳ ಎಲ್ಲ ಆಗ್ತಾ ಇತ್ತು. ನನ್ಗೆ ಅದೇನೋ ಗೊತ್ತೇ ಆಗ್ತಾ ಇರ್ಲಿಲ್ಲ ಸೌಂಡ್ ಅಲ್ಲಿ. ಅದಾದ್ಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಒಳಗಡೆ ಬಂದ್ವಿ. ಮಂಗಳಾರತಿ ಎಲ್ಲ ಮಾಡಿ ಎಲ್ರಿಗೂ ಪ್ರಸಾದ ಕೊಡ್ತಾ ಇದ್ರು. ಅಂಡ್ ಪಾಪುಗೂನು ಸ್ವಲ್ಪ ತೀರ್ಥ ಎಲ್ಲ ಹಾಕ್ಸೋಣ ಅಂತ ಅನ್ಕೊಂಡು ಕರ್ಕೊಂಡ್ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಮಲ್ಲಿಗೆ ಹೂವಲ್ಲಿ ಎಲ್ಲಾನು ಪ್ರತಿ ದೇವ್ರಿಗೂ ಅರೇಂಜ್ ಮಾಡಿದ್ದಾರೆ ಅಂತ. ನೋಡಕ್ಕೆ ಎರಡ್ ಕಣ್ಸಲ್ಲ, ಅಷ್ಟು ಚೆನ್ನಾಗಿತ್ತು. ತುಂಬಾನೇ ತುಂಬಾ ನೋಡಕ್ಕೆ ಅಷ್ಟು ಒಂಥರ ಆ ಏನೋ ಒಂಥರ ಮೈ ರೋಮಾಂಚನ ಅನ್ಸೋದು. ಪಾಪು ಕೈಲಿ ಸುಮ್ಮನೆ ನೋಡಿ ಅವರು ಗಂಟೆಲ್ಲ ಹೊಡ್ಸೋದಕ್ಕೆ ತೋರಿಸ್ತಾ ಇದ್ರು. ಆ ಈ ದೇವ್ರು ಬಂದ್ಬಿಟ್ಟು ಕರಿಯಮ್ಮ ಅಂತ ಅನ್ಕೊಳ್ತೀನಿ. ತುಂಬಾ ದೇವ್ರುಗಳಿತ್ತು ಅಲ್ಲಿ. ಅಂಡ್ ಪಾಪುಗೂನು ಪ್ರಸಾದ ತೀರ್ಥ ಎಲ್ಲ ಹಾಕಿಸ್ಕೊಂಡು ಆಚೆ ಬಂದ್ವಿ. ತುಂಬಾ ಬಿಸಿಲಿತ್ತು. ಅವನಿಗೆ ಟವಲ್ ಎಲ್ಲ ಹೊಚ್ಚಿದ್ರು ಒತ್ತಿಸ್ಕೊಳ್ತಾ ಇಲ್ಲ, ಶೆಕೆ ಬೇರೆ ಅಲ್ವಾ. ಅಂಡ್ ಏನೂ ಆಗಲ್ಲ ನೀನ್ ಶೆಕೆ ಅನ್ಕೊಂಡ್ ಹಂಗೆ ಓಡಾಡಿಸ್ತಾ ಇದ್ವಿ. ನಮ್ಮ ಅತ್ತಿಗೆ ಅವ್ರೆಲ್ರು ನೋಡ್ತಾ ಇದ್ರು. ಅಂಡ್ ಕೊನೆಗೆ ಇನ್ನೇನು ದೇವ್ರು ತೇರ್ ಎಳಿಬೇಕು ಅನ್ನೋ ಟೈಮಲ್ಲಿ ಏನೋ ಆ ಕಟ್ಲೆ ಕಾಯಿನ ಸೇಲ್ ಮಾಡ್ತಾ ಇದ್ರು ಹನ್ನೊಂದ್ ಸಾವಿರದ ನೂರು ರೂಪಾಯಿ ಆ ತರದಕ್ಕೆಲ್ಲ. ನನಗಷ್ಟು ಗೊತ್ತಾಗ್ಲಿಲ್ಲ. ಮೇ ಬಿ ಕೊನೆಗೆ ಹತ್ತು ಸಾವಿರದ ಇನ್ನೂರು ಆ ಥರನ ಅಥವಾ ಹನ್ನೊಂದ್ ಸಾವಿರದ ಇನ್ನೂರಕ್ಕೂ ಫೈನಲ್ ಆಯ್ತು. ಅದನ್ನ ಯಾರು ತಗೊಳ್ತಾರೆ ಅಂತ ಅನ್ಕೊಳ್ತೀನಿ. ಆ ತರದನ್ನ ಕೇಳ್ತಾ ಇದ್ರು. ಆ, ಪಾಪು ಆರಾಮಾಗಿದ್ದ, ಏನ್ ಪ್ರಾಬ್ಲಮ್ ಆಗ್ಲಿಲ್ಲ. ಕೊನೆಗೆ ಅವನ ಸ್ವಲ್ಪ ಅಳ್ತಾ ಇದ್ದ ಅಂತ ಅನ್ಕೊಂಡು ಮನೆಗೆಲ್ಲಾನು ಕರ್ಕೊಂಡೋದ್ರು. ನೋಡಿ ತೇರ್ ಆಗ್ತಾ ಇದೆ, ಎಲ್ರು ಬಾಳೆಹಣ್ಣೆಲ್ಲ ಎಸಿತಾ ಇದ್ರು. ಪ್ರಸಾದಕ್ಕೆ ಹೋದ್ರೆ ಅಂತೂ ಫುಲ್ಲು ರಶ್ ಇತ್ತು. ಪಲಾವ್ ಮೊಸರನ್ನ ಮಾಡ್ಸಿದ್ರು. ನಮಗ್ ಹೋಗೋದಕ್ಕೆ ಆಗ್ಲಿಲ್ಲ. ಕೊನೆಗೆ ಹೆಂಗೋ ಮಾಡಿ ನೂಕು ನುಗ್ಲಲ್ಲಿ ಹೋಗಿ ತಗೊಂಡ್ರೆಲ್ಲ ಬಂದ್ವಿ. ನೋಡಿ ತೇರ್ನ ಎಳಿತಾ ಇದ್ದಾರೆ. ತುಂಬಾ ಚಿಕ್ಕ ತೇರು ಅದೇ ನನಗೆ ಎಷ್ಟೊಂದ್ ಜನ ಸೇರ್ಕೊಂಡು ಎಳಿತಾ ಇದ್ದಾರೆ ನೋಡಿ. ದೇವ್ರ ಒಂದು ರೌಂಡ್ ಸುತ್ತಾನೋ ಅಥವಾ ದೇವ್ರ ಸನ್ನಿಧಿ ಮುಂದೆನೋ ಆ, ಬಂದು ನಿಲ್ಲಿಸ್ತಾರೆ. ಇನ್ನು ತುಂಬಾ ಕ್ಲಿಪ್ಪಿಂಗ್ಸ್ ಗಳಿದೆ. ಬೆಟ್ಟ ಮನೆ ಎಲ್ಲ ತುಂಬಾ ಡಿಫ್ರೆಂಟ್ ಆಗ್ತಾರೆ, ಸಖತ್ತಾಗಿತ್ತು. ಅದನ್ನ ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಾನು ಹಾಕ್ತೀನಿ, because video lengthy ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ thank you so much. And ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಟೇಕ್ ಕೇರ್, ಬಾಯ್ ಎಲ್ರಿಗೂ.